ಬಾಗಲಕೋಟೆ ಜಿಲ್ಲೆಯ ಖಜ್ಜಿಡೋಣಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ನೆರವೇರಿತು. ಜ್ಯೋತಿ ಬೆಳಗಿಸಿ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾವ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಆಯುಷ್ಮಾನ್ ಪರಶುರಾಮ್ ನೀಲನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಆಯುಷ್ಮಾನ್ ಶ್ರೀಕಾಂತ್ ಮೇತ್ರಿ ಇವರ ನೇತೃತ್ವದಲ್ಲಿ ಹೆಣ್ಣು ಮಕ್ಕಳ ಸ್ವಸಹಾಯ ಸಂಘದ ಸದಸ್ಯರಿಗೆ ಸನ್ಮಾನ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಸಲೀಂ ತೋರ್ಗಲ್, ಭೀಮವಾದ ನ್ಯೂಸ್, ಬಾಗಲಕೋಟೆ.
ದಯವಿಟ್ಟು ಚಪ್ಪಾಳೆ ಮುಖಾಂತರ ಎಲ್ಲ ದಯವಿಟ್ಟು ಒಂದು ಕಾರ್ಯಕ್ರಮಕ್ಕೆ ಮೆರುಗು ನೀಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ಅದೇ ರೀತಿ ಮಾಜಿ ಉಪ ಪ್ರಧಾನಿಗಳಂತಹ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ ಭಾವಚಿತ್ರ. ದಯವಿಟ್ಟು ದೀಪ ಬೆಳಗುವ ಕಾರ್ಯಕ್ರಮದ ಮೂಲಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾವ್ ಅವರ ಜಯಂತ್ಯೋತ್ಸವದ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತಾ, ಈ ಕಾರ್ಯಕ್ರಮದ ಮುಖ್ಯ ಭಾಗ ಹಾಗೂ ಆರಂಭದ ಒಂದು ಘಟ್ಟವಾಗಿರುವಂತಹ ದೀಪ ಬೆಳಗಿಸುವ ಕಾರ್ಯಕ್ರಮವನ್ನ ಈಗ ಸಭೆಯ ಅಧ್ಯಕ್ಷರು, ಅತಿಥಿಗಳು ಹಾಗೂ ಸರ್ವ ಸದಸ್ಯರು ನೆರವೇರಿಸುತ್ತಿದ್ದು, ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಡಬೇಕಾಗಿ ಅವರಲ್ಲಿ ವಿನಂತಿ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮದ ಮುಖ್ಯ ಭಾಗವಾಗಿರುವಂತಹ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಅಧ್ಯಕ್ಷರಿಗೂ, ಮುಖ್ಯ ಅತಿಥಿಗಳಿಗೂ, ಸಂಘಟನೆಯ ಸರ್ವ ಸದಸ್ಯರಿಗೂ ಖಜ್ಜಿಡೋಣಿ ಗ್ರಾಮದ ಭೀಮವಾದ ಸಂಘಟನೆಯ ಎಲ್ಲ ಕಾರ್ಯಕರ್ತರ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಈ ಸಂಘಟನೆಯ ಭಾಗವಾಗಿ ಖಜ್ಜಿಡೋಣಿ ಗ್ರಾಮದ ಎಲ್ಲ ಮಹಿಳಾ ಸಂಘಟನೆಗಳು ಭೀಮವಾದ ಸಂಘಟನೆಯ ಒಂದು ಸಂಘಟನೆಯ ಮೂಲ ಸಂಘಟನೆವಾಗಿ ತೆಗೆದುಕೊಂಡು ಎಲ್ಲ ಒಕ್ಕೂಟದ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ದ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನ ಎಲ್ಲ ಸದಸ್ಯರ ನೆರವೇರಿಸಿಕೊಳ್ಳಬೇಕು ವಿನಂತಿ.
ಮನುಸ್ಮೃತಿ ಬಗ್ಗೆ ನಾವ ಸ್ವಲ್ಪ ಹೇಳ್ತೀನಿ. ಮನುಸ್ಮೃತಿ ಅಂದ್ರ ಮನುಷ್ಯರನ್ನ ಮನುಷ್ಯನಾಗಿ ಕಾಣಲಾರ್ದಕ್ಕೆ ಅದು ಮನುಸ್ಮೃತಿ ಆಗೈತೆ. ಮನುಸ್ಮೃತಿ ಅಂದ್ರೆ ನಾವು ಹೆಂಗಿರ್ಬೇಕಪ್ಪ ಅಂತಂದ್ರ, ಬ್ರಾಹ್ಮಣ ಪೂಜೆ ಮಾಡ್ಬೇಕು, ಅವ ಎಲ್ಲರಿಗಿಂತ ಶ್ರೇಷ್ಠ. ಅವ ಎಲ್ಲಿಂದ ಹುಡ್ತಾನಂದ್ರೆ ಕಿವ್ಯಾಗಿಂದ ಹುಡ್ತಾನಂತವ. ಕ್ಷತ್ರಿಯ ಭುಜದಿಂದ ಹುಡ್ತಾನಂತವ, ಯುದ್ಧ ಮಾಡವ. ಆ ಜಾತಿನ ಸರ್ವನಾಶ ಆಗಿ ಹೋಗ್ಬಿಡ್ತಿ ಯುದ್ಧ ಮಾಡಿ ಮಾಡಿ ಮಾಡಿ. ವೈಶ್ಯ ಹೊಟ್ಟಿಂದ ಹುಡ್ತಾನ. ರೈತರು, ಕಂಬಾರು, ಕುಂಬಾರು ಎಲ್ಲರೂ ತೆಳಗ್ ಕಾಲಿಂದ ಹುಡ್ತಾರಂತ ಮನುಸ್ಮೃತಿ ಒಳಗೆ ಐತೆ. ಹಿಂದ ಗೋರಿ ಗಮ್ಮದ ಗಜನಿ ಮೊಹಮ್ಮದ್ ನಮ್ಮ ದೇಶಕ್ಕೆ ಬಂದ್ರು. ದೇಶ 17 ಸಲ ಲೂಟಿ ಮಾಡ್ಕೊಂಡು ಹೋದ್ರು. ಅವ್ರು ರೈತರಿಗೆ, ಕಂಬಾರ, ಕುಂಬಾರ, ಹೂಗಾರ ಯಾರಿಗೇನು ಮಾಡಿಲ್ಲ ಅವರು. ಅವ್ರು ಕ್ಷತ್ರಿಯರ ಜೋಡಿ ಬಿದ್ದು ಮಾಡಿ ಎಲ್ಲ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ರು. ನಮ್ಮ ಕೈಯ ತಲವಾರು ಕೊಟ್ಟಿದ್ರೆ ಈ ದೇಶ ಯಾರೂ ಆಳ್ತಿದ್ದಿಲ್ಲ, ಯಾರೂ ಬರ್ತಿದ್ದಿಲ್ಲ. ಆ ಮನುಸ್ಮೃತಿಯಿಂದ ನಮ್ಮ ದೇಶವನ್ನ ನಾಶ ಮಾಡ್ಕೊತ ಬಂದ್ಬಿಟ್ರು ಅವರು. ಯಾರು? ಬ್ರಾಹ್ಮಣಶಾಹಿ. ಇವತ್ತ ಮನುಸ್ಮೃತಿ ಒಳಗ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ, ಅವಾಗ ನಿಮ್ಗೆ ಅರ್ಥ ಆಕೈತಿ. ಬಸಪ್ಪ ಅನ್ನೋದೊಂದು ಹೆಸರು, ಬಸಪ್ಪ. ಅದ ಬಸಪ್ಪ ಅನ್ನುವಂಥ ಹೆಸರು ಬ್ರಾಹ್ಮಣರಾಗ ಏನ್ ಕರೀತಾರ? ಬಸವಾಚಾರ್ಯ ಅಂತ ಕರೀತಾರ. ಗೌಡ್ರೊಳಗೆ ಏನ್ ಕರೀತಾರ? ಬಸವನಗೌಡರು ಅಂತ ಕರೀತಾರ. ಸ್ವಾಮಿಗಳೊಳಗೆ ಏನ್ ಕರೀತಾರ? ಬಸಯ್ಯ ಅಂತ ಕರೀತಾರ. ಈ ಕುರುಬರು, ಕುಂಬಾರು, ಹಿಂದುಳಿದವ್ರ ಕಾಟಕ ಸಮಾಜಗಳದಾವಲ್ಲ, ಅಲ್ಲಿ ಬಸಪ್ಪ ಅಂತ ಕರೀತಾರ. ಈ ನಮ್ಮ ಹೊಲೆಯರ ಮಾದರಿಗೆ ಏನ್ ಕರೀತಾರ? ಬಸ್ಯ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾರಾಷ್ಟ್ರದ ಮಹಾಡ್ ಜಿಲ್ಲೆಯಲ್ಲಿ ಬ್ರಾಹ್ಮಣರ ಓಣೆ ಬೆಂಕಿ ಸುಟ್ಟು ಬಿಟ್ರು ಅದನ್ನ. ಏ, ಮಾತು ಕಮ್ಮಿ ಮಾಡ್ರಿ ಅಲ್ಲಿ. ಈತ ಬರ್ರಪ್ಪ ಎಲ್ಲಾರು ಇಲ್ಲಿ. ಹಿಂದಕ್ಕೆ ಬಸ್ ಇರತ್ತೆ, ಸೀಟ್ ಹೆಂಗ್ ಓಡಾಡ್ತೀರಿ ಹಿಡಿದಿದ್ರಿ. ಸೀಟ್ ಇದ್ರು ಹಿಡಿಯೋ ಕುಂದ್ರವಲ್ಲ ನೀವು, ಅಲ್ಲಿ ಕಟ್ಟಿ ಕೂತ್ ಬಿಟ್ರಿ. ಅದಕ್ಕ ಬಾಬಾ ಸಾಹೇಬ್ರ ಅವತ್ತನ ಸುಟ್ರು. ಸುಟ್ಟಿದ್ದು ಒಂದಲ್ಲ, ನಮ್ಮ ಸಲುವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ರು ಅವರು. ಅವ್ರ ಮ್ಯಾಗ ಅಕ್ರಮ ಸಾಕಷ್ಟು ಗುಂಡಾಗಿರಿ ಮಾಡಿದ್ರು, ಅವ್ರ ಮ್ಯಾಗ ಎಲ್ಲ ಮಾಡಿದ್ರು. ಸಾಯಿ ಹೊಡಿಬೇಕಂತ ರಗಡ ಸಲ ಪ್ರಯತ್ನ ಮಾಡಿದ್ರು. ಅವರು ಬದುಕಿ ಬದುಕಿ ಇವತ್ತೇನಪ್ಪ ಅಂದ್ರ ನಮ್ಗೆಲ್ಲರಿಗೂ ನ್ಯಾಯ ಕೊಟ್ಟಾರ. ನಾವು ನೋಡ್ರಿ, ಸಿಕ್ಕಾಪಟ್ಟಿ ದಿವಸ ತಂದೆ ತಾಯಿ ನಮಸ್ಕಾರ ಮಾಡಂಗಿಲ್ಲ ನಾವು. ದುರ್ಗವು ನಮಸ್ಕಾರ ಮಾಡ್ತೀವಿ, ಎಲ್ಲವೂ ನಮಸ್ಕಾರ ಮಾಡಿ. ಯಾರಿಗೆ ಹುಟ್ಟ್ಯಾರ ಅವರು? ಯಾರು ಹುಟ್ಟ್ಯಾರ ಎಲ್ಲವ ದುರ್ಗವ್ವ? ಬ್ರಾಹ್ಮಣರು ಹುಟ್ಟಿದ್ದವರು, ಹುಟ್ಟಿದ್ದು ಬ್ರಾಹ್ಮಣರು. ನೀವು ಕಡಿಯೋದು ಯಾರು ಕಡಿತೀರಿ ಕೋಣ?
ನಿಮ್ಮ ಅಣ್ಣ ತಮ್ಮನ ಕಡಿತೈತಿ ನೀವು. ಕ್ವಾಣ ಅಂದ್ರೆ ಏನ? ನಮ್ಮವ. ಕತೆ ಹೇಳ ದುರ್ಗ ಒಂದ. ಏ ಸುಮ್ಕುದ್ರ. ಬ್ರಾಹ್ಮಣರ ಮನ್ಯಾಗ ಒಬ್ಬ ಹೊಲೆ ಕೆಲ್ಸಕ್ಕಿದ್ದ. ಏನ್ ಕೆಲಸ ಮಾಡೋದು ಅಂತಂದ್ರ ದನ ಕಾಯೋದು, ದನ ಕಾಕೊಂಬರೋದು, ಗೋದಲ್ಲೇ ಮಕ್ಕೊಳೋದು ಅವನ ಕೆಲಸ. ನೂರಾರು ದನಗಳು ಬ್ರಾಹ್ಮಣರು ಆಕಳ ಸಾಕ್ತಿದ್ರು ಅವರು. ಬರೋದು ಮಕ್ಕೊಳೋದು. ಬ್ರಾಹ್ಮಣರು ತನ್ನ ಮಕ್ಕಳಿಗೆ ವೇದ, ಉಪನಿಷತ್ತು, ಶಾಸ್ತ್ರ, ಪುರಾಣ ಎಲ್ಲನೂ ಹೇಳ್ತಿರ್ತಾನ. ಇವ ಗೋದಾಲೆ ಕಿತ್ತ ಕೇಳ್ತಾನ. ಯಾರ? ದನ ಕಾಯ ಹೊಲೆ ಗೋದಾಲೆ ಕೂತ್ ಕೇಳ್ತಾನೆ ಎಲ್ಲ. ಅವನ್ನ ಬಾಯ್ಪಾಟ್ ಆಗಿಬಿಟ್ಟಿರ್ತೈತಿ, ಬಾಯ್ಪಾಟ್ ಆಗಿರ್ತೈತಿ. ಆಗ ನಮ್ಮ ಮುಂದೆ ಸಿರ್ಸಿ ಅಂತ ಊರೊಳಗೆ ಒಬ್ಬ ಬ್ರಾಹ್ಮಣನ ಮಗಳು ಒಬ್ಬಾಕೆ ಇರ್ತಾಳ, ದೊಡ್ಡ ಶ್ರೀಮಂತರಿರ್ತಾರ. ವೇದ ಪುರಾಣ ಶಾಸ್ತ್ರ ಯಾರು ಪಾಸ್ ಆಕ್ಕಾರ ನನ್ನ ಮಗಳು ಕೊಟ್ಟು ಲಗ್ನ ಮಾಡ್ತೇನೆ ಅಂತ ಸಂದೇಶ ಕಳಿಸ್ತಾನೆ ಎಲ್ಲ ಬ್ರಾಹ್ಮಣರಿಗೆ. ಈ ಪುರೋಹಿತ ನೋಡಪ್ಪ, ಈ ರೀತಿ ಬಂದೈತಿ ಸಂದೇಶ, ಮತ್ತ ಈ ವೇದ ಪುರಾಣ ಶಾಸ್ತ್ರದೊಳಗೆ ಯಾರು ಶಾನೆ ಇರ್ದಾರ, ನೀವು ಅದಕ್ಕೆ ಹೇಳಿದ ಕೊಟ್ರಂದ್ರೆ ನಿಮಗೆ ಹೆಣ್ಣು ಕೊಟ್ಟು ಲಗ್ನ ಮಾಡ್ತಾನ ನಾವು ಪುರೋಹಿತ ಅಂತ ಹೇಳ್ತಾರ. ಇಲ್ಲಪ್ಪ ನಾವು ದಡ್ರದೀವಿ ಅಂತ ಹೇಳಿದ್ರ. ಅದಕ್ಕೆ ಈ ಗೋದಲೆ ಕೂತ ಹೊಲೆ ಏನಂತಾನ, ಹೆಂಗಾರ ಮಾಡಿ ನಾನಾ ಹೋಗ್ಬೇಕು, ನಾನಾ ಲಗ್ನ ಆಗ್ಬೇಕಂತ ಸ್ಕೆಚ್ ಹಾಕಿಬಿಡ್ತಾನ. ಎಲ್ಲ ಕಲ್ತು ಬಿಟ್ಟಿರ್ತಾನ ಅವ ಹೇಳೋದು. ಏನ್ ಮಾಡ್ತಾನ, ಒಂದ್ ಜನವಾರ ಹಾಕೋತಾನ, ಲಂಗಟ ಹಾಕೋತಾನ, ಅಲ್ಲಿಗೆ ಹೋಗೇ ಬಿಡ್ತಾನ. ಮತ್ ಕರ್ಗ ದನ ತಿಂದು ಎಮ್ಮಿ ಹಾಲು ತಿಂದು ಕುಡಿದು ಮತ್ ಕರ್ಗ ಇರ್ತಾನ ನಮ್ಮ ಜನ, ದಾಡ್ಸಿನೂ ಸಿಕ್ಕಾಪಟ್ಟಿ ಇರ್ತಾನ. ಅನ್ಕೂಲ ಅಲ್ಲಿ ಹೋಗ್ಕನ. ಆ ಪುರೋಹಿತ ಏನ್ ಹೇಳ್ತಾನೆ ಎಲ್ಲಕ್ಕೂ ಚಕ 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 ಉತ್ತರ ಕೊಟ್ಟು ಬಿಡ್ತಾನ. ಆ ಹುಡುಗಿಗೂ ಮನುಷ್ಯ ಬಂದ್ಬಿಡೋದು, ದಾರಿ ದಾಡ್ಸಿದ್ದ, ಕರ್ರಗ ಇದ್ದ, ಭಾಳ ತಾಕತ್ತಿದ್ದ, ಒಳ್ಳೇದಾತನಿಗೆ ಲಗ್ನ ಆಗಿಬಿಡ್ತಾರ. ಲಗ್ನ ಮಾಡ್ಕೊಂಡ್ಬಿಡ್ತಾರ. ಲಗ್ನ ಆಗಿ ಮೂರ್ನಾಲ್ಕು ಮಕ್ಕಳು ಅಕ್ಕವ. ಆದ ಕೂಡಲೇ ಅವ್ರ ತಾಯಿ ಒಬ್ಬಾಕಿ ಇಲ್ಲಿ ಊರಾಗ ಇರ್ತಾರೆ, ಕಜ್ಜಿಡೋಣಿ ಊರಾಗ. ಇಲ್ಲಪ್ಪ ನನ್ನ ಮೊಮ್ಮಗ ಹೋಗಿ ಭಾಳ ದಿವಸ ಆತು, ಭಾಳ ದಿವಸ ಆತು ಅಂದ ಕೂಡಲೇ ಹಂಗೆ ಹೇಳ್ತಾರ. ಇಂಥ ಊರ ನಿನ್ನ ಮಗ ಇದ್ದ ಅಂತ ಹೇಳ್ತಾರ. ಆಕೆ ಸೀದಾ ಹುಡುಕೋತ ಅಲ್ಲೇ ಹೋಗಿಬಿಡ್ತಾಳ. ಇವ ಪೂಜಾ ಗುಡಿ ಪೂಜಾರ್ಕಿ ಮಾಡ್ಕೊಂಡು ಜನವಾರ ಹಾಕೊಂಡು ಹೊಂಟಿರ್ತಾನ. ಯಾಕವ್ವ ಇಲ್ಲಿ ಯಾಕೆ ಬಂದಿ ಅಂತ ಕೇಳ್ತಾನ. ಇಲ್ಲಪ್ಪ ನೀನು ಹುಡುಕೋತ ಬಂದೀನಿ, ಇಲ್ಲ ನಾ ಹಿಂಗೆ ತಪ್ಪು ಮಾಡೀನಿ, ಅದಕ್ಕೆ ನೀ ಭಾಳ ಮಾತಾಡಬೇಡ, ಮನ್ಯಾಗ ಸೂಕ್ಷ್ಮಕಂತ ಆಕಿ ಲಂಗಟ ಹಾಕಿಸ್ಬಿಡ್ತಾನ. ಅಲ್ಲಿ ಲಂಗಟ ಹಾಕೋತಾರಲ್ಲ ಬ್ರಾಹ್ಮಣರು, ಕರ್ಕೊಂಡು ಹೋಗ್ತಾರ. ದಿವಸಗಳು ಹೊಕ್ಕವ. ಅತ್ತಿ ಸೊಸಿ ಒಂದ್ ದಿವಸ ಏನು ಕೇಳ್ತಾಳ, ಯಾಕ್ರಿ ಅತ್ತಿಯವ್ರ ನಿಮ್ಮ ನಡನ ಡೋಗೈತಲ್ಲ ಅಂತ ಕೇಳ್ತಾಳ. ಅವಾಗ ಅತ್ತಿ ಏನು ಬಾಯಿ ಬಂದ್ಬಿಡತ್ತಿ, ಆ ಗೌಡ್ರ ಮನೆ ಕಸ ಉಳೋದು ಈ ಗೌಡ್ರ ಮನೆ ಕಸ ಉಳೋದು ನಡ ಡೋಗಾಗೈತೆ ಅಂತ ಹೇಳ್ಬಿಡ್ತಾಳ. ಗಾತ ಆತೈತೆ ಅಂತ ಕೂತ್ ಬಿಡ್ತಾಳ ದುರ್ಗವ್ವ. ಇಡೀ ಸಮಾಜ ಕೂಡ್ತೈತಿ, ಇವನ್ ಜಾತಿ ಬೇರೆ ಆಕೈತಿ. ಅವಾಗ ಆ ಸಮಾಜದವ್ರು ತಂದು ಏನು ಕೂತಿರ್ತಾಳ ದುರ್ಗವ್ವ, ಅವನ ಮುಂದೆ ಕಡದ್ ಬಿಡ್ತಾಳ.
ನೀವು ಕಡಿತಿರಲ್ಲ ಕ್ವಾನ, ನಮ್ಮವನ್ ಕಡ್ದಂಗ. ಮುಂದ ಅವ್ನ್ ಹುಟ್ಟಿದ್ದು ಮಕ್ಕಳಿದ್ವಲ್ಲ, ಮಕ್ಕಳು ಅವು ಕಡಿತಾರೆ. ಹೋಂತ್ ಕಡಿತಾರಲ್ಲ, ಹೋಂತ್ ಹೋಂತ್ ಕಡಿಯೋದು. ಕೋಳಿಗಳು ಬಿಡ್ತಾರೆ ನಿಮ್ಮ ಮಕ್ಕಳು ಅವರು, ಅವ್ರನ್ನೂ ಕಲಾಸ್ ಮಾಡಿಬಿಡ್ತಾರೆ. ಅದಕ್ಕೆ ದುರ್ಗವ್ವ ದ್ಯಾಮವ್ವ ನಿಮ್ಮವರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಮವ, ಕ್ಯಾನ್ಸಿರಾಮ್ ನಿಮ್ಮವ, ಕೃಷ್ಣಪ್ಪ ನಿಮ್ಮವ, ಮಹಾತ್ಮ ಫುಲೆ ನಿಮ್ಮವ, ಶಾಹು ಮಹಾರಾಜ್ ನಿಮ್ಮವ, ಬಸವಣ್ಣ ನಿಮ್ಮವ. ಇವರೆಲ್ಲರನ್ನು ಪೂಜೆ ಮಾಡಿದ್ರೆ ನಿಮ್ಗೊಂದು ಮುಕ್ತಿ ಸಿಗ್ತೈತಿ. ನೀವು ತಂದೆ ತಾಯಿನ ನಮಸ್ಕಾರ ಮಾಡಂಗಿಲ್ಲ. ದೇವ್ರಿಗೆ ಯಾರು ಹೊಕ್ಕಾರ? ದೇವ್ರಿಗೆ ಹೋಗೋದು ಎದಕ್ಕೆ ಹೊಕ್ಕಾರ? ಯಾರು ಹೊಕ್ಕಾರ ಗೊತ್ತೈತೆ ನಿಮ್ಗೆ? ಸುಳ್ಳು ಹೇಳೋರು ದೇವ್ರಿಗೆ ಹೊಕ್ಕಾರ, ಮೋಸ ಮಾಡೋರು ದೇವ್ರಿಗೆ ಹೊಕ್ಕಾರ, ಕೊಲೆ ಮಾಡೋರು ದೇವ್ರಿಗೆ ಹೊಕ್ಕಾರ.
ಕಮಲ ಇಡ್ಲಾಪುರದಲ್ಲಿ ಪಡ್ಮುಡ್ತಾ ಡಾಕ್ಟರ್ ಜಗಜೀವನ್ ರಾಮ್ ಸಾಹೇಬರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತ ಇವತ್ತಿನ ದಿನ ಕಜ್ಜಿಡೋಣಿ ಗ್ರಾಮದ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಈ ಊರಿನ ಗುರು ಹಿರಿಯರು, ದಯವಿಟ್ಟು ಯಾರು ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ಅಲ್ಲಿ ಕೂತಿರ್ತಕ್ಕ ರಗಡ್ ಚೇರ್ಸ್ ಖಾಲಿ ಇದಾವು ನೋಡ್ರಿ. ನಿಮಗ ಗೊತ್ತಿಲ್ಲ, ದೇವ್ರ ನಾನು ನೋಡಿಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅಂದ್ರೆ ಯಾರು ಮಾತಾಡುವಂಗಿಲ್ಲ ಅರ್ಧ ತಾಸು. ದಯವಿಟ್ಟು ಅವರೇ ನಮ್ಮ ಪಾಲಿನ ದೇವರು. ನೀವು ಕೂತು ಸರಿಯಾಗಿ ಕೇಳಿದ್ರೆ ಇಲ್ಲಿ ಯಾಕೆ ಬಂದಿರ ಅಂತಂದ್ರೆ ಏನ್ ನಡ್ದೈತೆ ಅನ್ನೋದು ಕೇಳ್ಕೋಬೇಕಲ್ಲ. ನಾ ಏನೋ ತಿಳ್ಕೊಂಡೆ ನಿಮ್ ಮುಂದೆ ಹೇಳಾಕತ್ತೀನಿ. ನಾ ಏನಾರ ಹೇಳಿದ್ರೆ ನೀವು ತಿಳ್ಕೊತೀರಿ, 4-10 ಮಂದಿ ಮುಂದೆ ಹೇಳ್ತೀರಿ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾನು ಅವರಿವರನ್ನದೇ ಈ ಕಜ್ಜಿಡೋಣಿ ಗ್ರಾಮದ ಯಾವತ್ತು ಊರಿನ ಗುರು ಹಿರಿಯರೇ, ಅಕ್ಕ ತಂಗಿಯರೇ ಹಾಗೂ ಬಾಗಲಕೋಟೆ ಜಿಲ್ಲೆಯ ಪ್ರತಿ ತಾಲೂಕಿನ ಹಳ್ಳಿ ಮೂಲೆ ಮೂಲೆಯಲ್ಲಿ ಕೂಡ ಅಂಬೇಡ್ಕರ್ ವಾದವನ್ನ ಬಿತ್ತರಿಸಿರ್ತಕ್ಕಂಥ, ಸುಮಾರು ಅವರ ಇಡೀ ಜೀವನವನ್ನೇ ಇದಕ್ಕಾಗಿ ಮುಡುಪಾಗಿ ಇಟ್ಟಿರ್ತಕ್ಕಂಥ ಪರಶುರಾಮಣ್ಣ ನೀಲ್ನಾಯ್ಕ ಅವರೇ ಹಾಗೂ ಇವತ್ತಿನ ಕಾರ್ಯಕ್ರಮದ ಸಂಘಟಕರೇ, ಈ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಯಾವತ್ತು ಅಕ್ಕ ತಂಗಿಯರೇ, ಅಂತಮ್ಮಂದಿರೇ, ಯಾಕಪ್ಪ ಇವತ್ತಿನ ದಿನಮಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಜಯಂತಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನ ಪಡ್ಕೊಳ್ಳಿಕ್ಕೆ ಹತ್ತು ಅಂತಂದ್ರ, ಒಂದು ಕಾಲಘಟ್ಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಫೋಟೋವನ್ನ ಒಂದು ಎಲ್ಲೋ ದುರ್ಗನಗುಡಿಯಲ್ಲಿ ಇಟ್ಟು ಒಂದು ಹಾರ ಹಾಕಿ ಆ ಕಡೆ ಈ ಕಡೆ ಯಾರು ನೋಡ್ಯಾರ ನೋಡ್ಗಿಡ್ಯಾರು ಏನಾರ ಅಂದಾರ ಅಂತಕ್ಕಂಥ ಭಯದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಫೋಟೋಕ್ಕ ಹಾರ ಹಾಕಿ ಅವ್ರ ಜಯಂತಿಯನ್ನ ನಮ್ಮ ಸಹೋದರರು ನಮ್ಮ ಬಂಧುಗಳು ಮಾಡ್ತಾ ಇದ್ರು ಒಂದು ಕಾಲಘಟ್ಟದಲ್ಲಿ. ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂತಂದ್ರ, ಅದೇ ಬೆಳವಣಿಗೆ ಆಗಿ ದೊಡ್ಡ ಪ್ರಮಾಣದಲ್ಲಿ ಇವತ್ತ ದೇಶದ ಮೂಲೆ ಮೂಲೆಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಒಂದು ಜಾತ್ರೆಯಾಗಿ ಮಾಡ್ಲಿಕ್ಕೆ ಹತ್ತಿದ್ದಾರೆ ಇವತ್ತು ಬಂಧುಗಳೇ. ಅಂತ ಕಾಲ.